Muslim ಧಾರ್ಮಿಕ ಉತ್ಸವಗಳಲ್ಲಿ ಉರುಸ್ ಅತ್ಯಂತ ಪ್ರಮುಖವಾದದ್ದು. ಆದ್ದರಿಂದ ಬಲಮಂದೆ ಗ್ರಾಮದಲ್ಲಿ ಸತತ 27 ವರ್ಷಗಳಿಂದ ಉರುಸನ್ನ ಆಚರಿಸುತ್ತಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಹಿಂದೂ ಮುಸ್ಲಿಂ ಭೇದಭಾವವಿಲ್ಲದೆ ಎಲ್ಲರೂ ಭಾಗವಹಿಸಲಿದ್ದಾರೆ. ಸೌಹಾರ್ದತೆ ಮತ್ತು ಭ್ರಾತೃತ್ವದ ಪ್ರತೀಕವಾಗಿ ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿದೆ ಎಂದು ಆಸ್ತಾನ್ ಎ ಘೌಸೆ ಪಾಕ್ ಕಾಜ್ ಗರೀಬನ್ ನವಾಜ್ ಅಧ್ಯಕ್ಷ ಸೈಯದ್ ನವಾಜ್ ತಿಳಿಸಿದರು. ಇಂದು ಬಂಗಾರಪೇಟೆ ತಾಲೂಕಿನ ಬಲಮಂದೆ ಗ್ರಾಮದ ಶೆಹನ್ಶಾ ಆಸ್ಥಾನ ಮಸೀದಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಲಮಂದೆ ಗ್ರಾಮದಲ್ಲಿ ಆಸ್ತಾನ್ ಹಿ ಘೌಸೆ ಪಾಕ್ ಖಾಜಾ ಗರೀಬನ್ ನವಾಜ್ ಟ್ರಸ್ಟ್ ವತಿಯಿಂದ ಮಾರ್ಚ್ 8ರ ಶುಕ್ರವಾರದಂದು 27ನೇ ವರ್ಷದ ಉರುಸ್ ಆಚರಿಸಲಾಗ್ತಾ ಇದೆ. ತಾಲೂಕಿನ ಎಲ್ಲಾ ನಾಗರಿಕರು ಈ ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದ್ರು. ಉರುಸ್ ಕಾರ್ಯಕ್ರಮ ಹಿಂದೂ ಮುಸ್ಲಿಂ ಭಾವೈಕ್ಯತಾ ಸಂಕೇತವಾಗಿದೆ. ಕಳೆದ 27 ವರ್ಷಗಳಿಂದ ಎಲ್ಲಾ ಧರ್ಮೀಯರು ಸೇರಿ ಆಚರಣೆ ಮಾಡುವ ಉರುಸ್ ತಾಲೂಕಿನಲ್ಲಿ ಒಂದು ವಿಶಿಷ್ಟವಾದಂಥ ಸ್ಥಾನಮಾನವನ್ನೇ ಪಡೆದುಕೊಂಡಿದೆ. ಈ ಉರುಸ್ ಕಾರ್ಯಕ್ರಮದಲ್ಲಿ ಸರ್ವಧರ್ಮೀಯರಿಗೂ ಆಮಂತ್ರಣವಿದೆ. ಮಾರ್ಚ್ 8ರಂದು ಸಂದಲ್ ಶರೀಫ್ ಮೆರವಣಿಗೆ ಆಯೋಜಿಸಲಾಗಿದ್ದು, ಮಲಮಂದೆ ಗ್ರಾಮದಿಂದ ಭೀಮಗಾನಹಳ್ಳಿವರೆಗೆ ಮೆರವಣಿಗೆ ಸಾಗಲಿದೆ. ನಂತರ ದರ್ಗಾದ ಆವರಣದಲ್ಲಿ ದೆಹಲಿ ಹಾಗೂ ಕೊಲ್ಲಾಪುರದ ಕವಾಲಿ ತಂಡದವರಿಂದ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ನಗರ ಮೂಲಸೌಕರ್ಯ ಅಭಿವೃದ್ಧಿ ಹಾಗೂ ಹಣಕಾಸು ನಿಗಮ ಅಧ್ಯಕ್ಷ ಎಸ್ಎನ್ ನಾರಾಯಣಸ್ವಾಮಿ, ಪೊಲೀಸ್ ನಿರೀಕ್ಷಕ ನಂಜಪ್ಪ ಮತ್ತು ಕೃಷ್ಣರವರು ಭಾಗವಹಿಸಲಿದ್ದಾರೆ. ರಾತ್ರಿ 8:30 ಸುಮಾರಿಗೆ ಮಾನ್ಯ ಶಾಸಕರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ವ್ಯವಸಾಯೋತ್ಪನ್ನ ಸೇವಾ ಸಹಕಾರಿ ಸಂಘದ ನಿರ್ದೇಶಕ ಪೆದ್ದಣ್ಣ ಮಾತನಾಡಿ, ಉರುಸ್ ಕಾರ್ಯಕ್ರಮ ಸಾಮರಸ್ಯ ಬೆಸುಗೆಗೆ ಕಾರಣವಾಗಿದೆ. ಟ್ರಸ್ಟ್ನ ಅಧ್ಯಕ್ಷರಾದ ಸೈಯದ್ ನವಾಜ್ ರವರ ತಂದೆ ದಿವಂಗತ ಸೈಯದ್ ಅಮಂಜಾದ್ ರವರು ಅತ್ಯಂತ ಪ್ರಭಾವಿ ವ್ಯಕ್ತಿಯಾಗಿದ್ದರು. ಅಂದಿನಿಂದ ಇಂದಿನವರೆಗೆ ಹಿಂದೂಗಳ ಸಹಯೋಗದಲ್ಲಿ ಸ್ನೇಹಪೂರ್ವಕವಾಗಿ ಉರುಸ್ ಕಾರ್ಯಕ್ರಮ ಆಚರಿಸುತ್ತಿದ್ದರು. ತದನಂತರ ಅವರ ಮಕ್ಕಳು ಅಷ್ಟೇ ಗೌರವದಿಂದ ಬಲಮಂದೆ ಮತ್ತು ಭೀಮಗಾನಹಳ್ಳಿ ಗ್ರಾಮಸ್ಥರ ಸಹಯೋಗದಲ್ಲಿ ಆಚರಿಸುತ್ತಿದ್ದಾರೆ. ಇದುವರೆಗೂ ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ. ಇದು ನಮ್ಮ ಹೆಮ್ಮೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಟ್ರಸ್ಟ್ ಕಾರ್ಯದರ್ಶಿ ಸೈಯದ್ ನಯಾಜ್, ಖಾದರ್ ಭಾಷೆ, ಗೌಸ್, ಯಾರಬ್ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಸೈಫುಲ್ಲಾ, AB News, Bangarpet.
ಕಾಲದಿಂದ ಇಲ್ಲಿ ದೇವಸ್ಥಾನ ನೂರಾರು ಕಾಲದಿಂದ ಬಾಬಿ ದೇವಸ್ಥಾನ ಅಲ್ಲಿ ಸೇವೆ ಮಾಡ್ತಾಯಿದ್ದೀವಿ. ನಮ್ಮ ತಾತ ಮುತ್ತಾತ ಕಾಲದಿಂದ ನಾವೇ ಉರ್ಸು ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ವರ್ಷವೂ ಹಂಗೆ ಉರ್ಸು ಕಾರ್ಯಕ್ರಮ ನಾವು ನಡೀತಾ ಇದ್ದೀವಿ. 27ನೇ ಉರ್ಸು ಕಾರ್ಯಕ್ರಮ ಇದು ಹಮ್ಮಿಕೊಂಡಿದ್ದೀವಿ.
ಇಲ್ಲಿ ದೇವಸ್ಥಾನ ಶುಕ್ರವಾರ ಶುಕ್ರವಾರ ಪೂಜೆ ಮಾಡ್ತೀರಿ. ಎಲ್ಲರೂ ಬಂದು, ಹಿಂದೂ ಮುಸ್ಲಿಮ್ಸು ಎಲ್ಲರೂ ಬರ್ತಾರೆ. ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಮಕ್ಕಳಿರೋರು ಮಕ್ಕಳಾಗ್ತದೆ, ಮದುವೆ ಇಲ್ದಿರೋರು ಮದುವೆಗಳು ಆಗ್ತದೆ. ಎಲ್ಲರೂ ಬಂದು ಇಲ್ಲಿ ದೇವಸ್ಥಾನ ಅಲ್ಲಿ ಮುಕ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ವರ್ಷಕ್ಕೊಂದು ಸತಿ ನಾವು ಇಲ್ಲಿ ಗೌಸೆ ಪಾಕ್ ಖಾಜಾ ಗರೀಬ್ ನವಾಜ್ ಅಂತ ಒಂದು ಟ್ರಸ್ಟ್ ಇದೆ. ದೇವ್ರ ಹೆಸರಲ್ಲಿ ನಾವು ಉರ್ಸ್ ಮಾಡಿಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಎಲ್ಲರೂ ಇಲ್ಲಿ ಬಂದು ಭಾಗಿಯಾಗಿಸ್ಬೇಕಂತ ನಮ್ಮ ವಿನಯಂತಿ. ಶುಕ್ರವಾರ ದಿವಸ 10 ಗಂಟೆ ಮೇಲೆ ನಮ್ಮ MLA ಸಾಹೇಬ್ರಿಗೆ ಬಂದು ಅವ್ರ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಅವ್ರ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ ನಾವು. ಹೋದ ವರ್ಷವೂ ಅದು ಮುಂದೆ ವರ್ಷವೂ ಪ್ರೋಗ್ರಾಮ್ ಮಾಡ್ಕೊ ಬರ್ತಾಯಿದ್ದೀವಿ MLA ಸಾಹೇಬ್ರದ್ದು. ಈ ವರ್ಷವೂ ನಾವು ಮುಸ್ಲಿಮ್ಸ್ ಕಮಿಟಿಯವರು ಎಲ್ಲರೂ ಸೇರಿ ಅವ್ರಿಗೆ ಬಂದು ಅವ್ರಿಗೆ ಇನ್ವೈಟ್ ಮಾಡಬೇಕಂತ ಒಂದು ಇದು ಮಾಡ್ತಾಯಿದ್ದೀವಿ. ನಮ್ದು ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದು ಧನ್ಯವಾದಗಳು.